ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಬರ್ರಿ ಇವತ್ತಿನ ವಿಡಿಯೋದಾಗ ಏನೇನು ಆಕೈತಿ ಅಂತ ನೋಡೋಣ್ರಿ. ಮೊದಲನೇದಾಗಿ ಎಲ್ಲರಿಗೂ ಬಸವ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮನ್ಯಾಗ ಸಿಂಪಲ್ಲಾಗಿ ಬಸವ ಜಯಂತಿ ಸೆಲೆಬ್ರೇಟ್ ಮಾಡಿ ಹೊಲಕ್ಕೆ ಹೋಗ್ಬೇಕಂತ ಅಂದ್ಕೊಂಡೇವ್ರಿ. ಏನೋ ಕೆಲಸ ಆಯ್ತಂತ ಹೊಲದಾಗ, ಹಾಗಾಗಿ ಹೊಲಕ್ಕೆ ಹೋಗ್ಬೇಕ್ರಿ. ನಮ್ಮ ಜೊತೆಗೆ Janani ಮತ್ತು ಹಾರ್ದಿಕ್ ಬರತ್ತಾರ್ರಿ. ಮನ್ಯಾಗಿದ್ದು ಬೇಜಾರಾಗೈತಿ, ಹಾಗಾಗಿ ಹೋಗಿ ಬರೋಣ ಅಂತ ಹೊಂಟೇವ್ರಿ. ಬೆಳಗ್ಗೆ ಎದ್ದು ಜಳಕ ಆಯಿತು, ಪೂಜೆ ಆಯಿತು. ಬಸವಣ್ಣಗ ಒಂದು ಸ್ವಲ್ಪ ಹುಗ್ಗಿ, ಒಂದು ಸ್ವಲ್ಪ ಅನ್ನ, ಒಂದು ಸ್ವಲ್ಪ ಸಂಡ್ಗಿ ಎಲ್ಲ ಎಡೆ ಹಿಡಿದು ಮಕ್ಕಳಿಗೆ ರೆಡಿ ಮಾಡಿ, ಬಿಸಿಲಿರೋದ್ರಿಂದ ನೋಡ್ರಿ ಕ್ಯಾಪ್ ಹಾಕ್ಕೊಂಡಾರು.
ಎಲ್ಲಿ ಹೊಂಟಿರಿ?
ಹಂಗೆ ಒಂದು ಸ್ವಲ್ಪ ಮೊಸರು, ಆಮೇಲೆ ಅವ್ರಿಗೆ ಚಿಪ್ಸ್ ತಿನ್ನಾಕ ತೊಗೊಂಡು ಗಾಡಿ ಮೇಲೆ ಬೈಕ್ ಮೇಲೆ ಹೊಂಟೇವ್ರಿ. ನೋಡ್ರಿ Janani ಎಲ್ಲರಿಗೂ ಹಾಯ್ ಮಾಡತ್ತಾಳು. ಈಗ ಆನ್ the way ಅದೇವ್ರಿ ಹೊಲಕ್ಕೆ ಹೋಗೋ ದಾರಿ. ಇವೆಲ್ಲ ಫ್ಲ್ಯಾಟ್ ರೀ, ಅಂದ್ರೆ ಗೌರ್ಮೆಂಟ್ ಕೊಟ್ಟಿರ್ತಾರಲ್ರಿ ಅಂಥ ಫ್ಲ್ಯಾಟ್. ನೋಡ್ರಿ ಇವು ಈ ಥರ ಈ ಸರಿ ಹೊಸದಾಗಿ ಕನ್ಸ್ಟ್ರಕ್ಟ್ ಮಾಡಿರೋಂಥ ಬಿಲ್ಡಿಂಗ್ಸ್ ರೀ. ಅಂದ್ರೆ ಅಪಾರ್ಟ್ಮೆಂಟ್ ಟೈಪ್ ಗೌರ್ಮೆಂಟ್ ಎಲ್ರಿಗೂ ಸೈಟ್ ಕೊಡತ್ತಾರ್ರಿ. ಆದ್ರೆ ನೋಡ್ರಿ ಇಲ್ಲಿ ಸುಗಂಧಿ ಗಿಡ ಹಾಕ್ಯಾರ. ನಮ್ಮ ಹೊಲದಾಗೂ ಸುಗಂಧಿ ಗಿಡನ ಹಾಕೀವಿ. ನೋಡ್ರಿ ಇಲ್ಲೊಂದು ಕೋಳಿ ಫಾರ್ಮ್ ಐತಿ ಊರ ಹೊರಗೆ. ಕೋಳಿ ಮೊನ್ನೆ ಇದ್ದು ರೀ ಅದ್ರಾಗ ನಾವು ನೋಡಿದಾಗ. ನೋಡ್ರಿ ಹೊಲನೂ ಬಂತು, ಹೊಲಕ್ಕೆ ರೀಚ್ ಆದ್ವಿ. Janani ಹೊಂಟಾಳು ಮುಂದೆ ಮುಂದೆ. ಇಷ್ಟಿಷ್ಟು ಎತ್ತರ ಆಗ್ಯಾವ್ರಿ ಸುಗಂಧಿ ಗಿಡ. ಹೋದ ಸತೆ ಬಂದಾಗ ಸ್ವಲ್ಪ ಸಣ್ಣವಿದ್ವು, ಈ ಸತೆ ಸ್ವಲ್ಪ ಹೈಟ್ ಜಾಸ್ತಿ ಆಗ್ಯಾವ ನೋಡ್ರಿ. ಒಂದೊಂದ್ರಾಗಂತೂ ಹೂ ಬಿಡಾತವು. ನಡುವ ಬೋರು. ಏನೋ ಮೆಣಸಿನ ಗಿಡಕ್ಕೆ ಔಷಧಿ ಹೊಡೆಯೋದೈತಂತ್ರಿ, ಹಾಗಾಗಿ ಬಂದೇವ್ರಿ ಮಧ್ಯಾಹ್ನ ಹೊತ್ತು. ಮಧ್ಯಾಹ್ನ ಅಂದ್ರೂ ಹನ್ನೊಂದು ಹನ್ನೆರಡು ಗಂಟೆ ಆಗೈತ್ರಿ. ನೋಡ್ರಿ ಎಷ್ಟು ಬಿಸಿಲು ಐತಿ, ಭಾಳ ಅಂದ್ರೆ ಭಾಳ ಬಿಸಿಲಿತ್ತು. ಈ ಹೊಲದ ನಡುವ ಗಿಡ ಐತ್ರಿ, ಹಾಗಾಗಿ ಸ್ವಲ್ಪ ಚಲೋ ರೀ ಕುತ್ಕೊಳಕ್ಕೆ ನೆರಳು ಆಕ್ಕೇತಿ ಅಂಥೇಳಿ ಒಂದು ಸ್ವಲ್ಪ ಊಟಕ್ಕೆ ಕಟ್ಕೊಂಡು ಮಾವಿನ ಹಣ್ಣು ತೊಗೊಂಡು ಬಂದೇವ್ರಿ ಹೊಲಕ್ಕೆ. ನೋಡ್ರಿ ಅಲ್ಲೊಂದು ಇಲ್ಲೊಂದು ಸುಗಂಧಿ ಗಿಡ ಹೂವು ಆಗ್ಯಾವು. ಈ ಕಡೆಯಿಂದ ಈ ಕಡೆ ಅರ್ಧ ಪೋರ್ಷನ್ ಮೆಣಸಿನ ಗಿಡ ರೀ ಅವು. ಅವು ಹೋದ ಸತಿ ಬಂದಾಗ ಸಣ್ಣ ಇದ್ದವು ರೀ, ಈ ಸತಿ ಹೈಟ್ ಜಾಸ್ತಿ ಆಗ್ಯಾವು.
ಚೋಟು ಎಲ್ಲಿ ಬಂದಿಪ್ಪ?
ನೋಡ್ರಿ ಬಂದು ಮರದ ಕೆಳಗೆ ಕುಂತ್ಬಿಟ್ರೆ ಭಾಳ ಸುಸ್ತಾಗೈತಂತ ಬಿಸ್ಲಾಗ ನಡೆದು.
ಹ್ಮ್ ನೀನ್ ಮಾ Janu?
ಅಲ್ಲೇ ಪ್ಯಾಕೆಟ್ ಹರಿಯಾತ್ರಿ Janani ಮೇಡಮ್. ನೋಡ್ರಿ ಹಿಂಗಾಗ್ಯಾವ ಮೆಣಸಿನ ಗಿಡ. ಏನಿಲ್ರಿ ಚಂದಾಗ ಔಷಧಿ ಗಿಷಧ ನೀರು ಗೀರು ಇದ್ರೆ ಭಾಳ ಚೆನ್ನಾಗಿ ಬೆಳಿತಾವೆ ಗಿಡ.
ಅಪ್ಪಾಜಿ ಎಣ್ಣೆ ಡಬ್ಬಿ ತರಕ್ ಹೋಗ್ಯಾರ.
ಇದು ಮರದ ನಡುವ ಅಂದ್ರೆ ಹೊಲದ ನಡುವೆ ಇರೋದು ಬನ್ನಿ ಗಿಡ ರೀ. ನೆರಳು ಮಸ್ತ್ ಐತಿ, ಗಾಳಿನೂ ಭಾರಿ ಐತಿ ಹೊಲದಾಗ.
Thanks thanks ಹೇಳ ಅಕ್ಕಗ.
ಚಿಪ್ಸ್ ತಿನ್ನಾಕ ಶುರು ಮಾಡಿದ್ರಿ.
ಮನ್ಯಾಗಿದ್ರೆ ಬರೀ ಮೊಬೈಲ್ ಮೊಬೈಲ್ ಅಂಥೇಳಿ ಮೊಬೈಲ ನೋಡ್ಕೊತಿರ್ತಾರೆ ರೀ. ಹಿಂಗೆ ಹೊರಗೆ ಕರ್ಕೊಂಡು ಬಂದ್ರೆ ಆಟಾಡೋದ್ರೊಳಗೆ ಬ್ಯುಸಿ ಆಗ್ಬಿಡ್ತಾರೆ ರೀ, ಮೊಬೈಲ್ ಲಕ್ಷ್ಯ ಬರಂಗಿಲ್ಲ.
ಹಾಯ್ ಚೋಟು.
ನೋಡಿರಿ, ಚೋಟು ಹಾಯ್ ಮಾಡತ್ತಾನ.
ಹಾಯ್ Janu. ನಾಷ್ಟ ಮಾಡಿರ್ನ?
ಏನಿಲ್ಲ, ಒಂದು ದಿನ ಹೊಲದೊಳಗೆ ಕಳೆಯೋಣ ಅಂಥೇಳಿ ಬಂದೇವ್ರಿ.
ಏನ್ ತಿಂದ್ರಿ?
ಸಾಯಂಕಾಲ ಮತ್ತೆ ಹೋಗ್ಬೇಕು ಮನೆಗೆ.
ಏನ್ ಜಾನು ಅದು?
ಗಿಡದ ಬೀಜ, ಈ ಗಿಡದ ಬೀಜ.
ಆ್ಯಕ್ಚುಲಿ ಬನ್ನಿ ಗಿಡದ ಕಾಯಿ ತೋರ್ಸಾತಾಳ್ರಿ ಈಕಿ.
ಹೌದಾ, ತೋರ್ಸ್ ನೋಡೋಣ ಹೆಂಗೈತಿ. ಕೊಡದ. ಹೌದು ನೋಡು, ಬೀಜ ಅಲ್ ಮಮ್ಮಿ, ಅದ ಕಾಯಿ.
ಎಲ್ಲ ಹೊಂಟೆ ನಾನು.
ಅವನ್ನ ಅರಸ್ಕೊಂಡು ಆಟ ಆಡತ್ತಾರ್ರಿ.
ಸರಿ, ಹುಡುಕ್ ಬರ್ತೀನಿ. ಎಲ್ಲರ ಹೊಂಟೆ ನಾನು.
ಈಗಿರೋ ಬಿಸಿಲಿಗೆ ಏನು ಅನಿಸ್ತೈತಿ ಅಂದ್ರೆ ಎಲ್ಲರ ಮನೆ ಹತ್ರನೂ ಈ ಥರ ಮರ ಇರ್ಬೇಕು ಅಂತ ಅನಿಸ್ತೈತ್ರಿ. ಅಂದ್ರೆ ಮರ ಇದ್ರೆ ಗಾಳಿ ಬರ್ತೈತಿ, ಗಾಳಿ ಇದ್ರೆ ಗಾಳಿ ಬೀಸ್ತೈತಿ. ಹಂಗೆ ಜನನಿಗೆ ಒಂದು ಜೊತೆ ಡ್ರೆಸ್ ತಂದಿದ್ದೆ ರೀ, ಹಾಕಿ ರೀಲ್ಸ್ ಮಾಡಿದ್ರಾತು ಅಂಥೇಳಿ, ಡ್ಯಾನ್ಸ್ ಮಾಡಿಸಿದ್ರಾತು ಅಂಥೇಳಿ ಆಕಿನೂ ಡ್ರೆಸ್ ಹಾಕ್ಕೊಂಡು ರೀಲ್ಸ್ ಮಾಡಿದ್ಲು ರೀ. ಹಳ್ಳಿ ವೆದರಿಗೆ ಮ್ಯಾಚ್ ಆಕೈತಿ. ರೀಲ್ಸ್ ಮಾಡ್ದಾದ್ಮೇಲೆ ಮತ್ತೆ ಡ್ರೆಸ್ ಚೇಂಜ್ ಮಾಡಿಲ್ಲ ನೋಡಿರಿ.
ಹ್ಮ್
ನನ್ ವೇಲ್ ಹಾಸ್ಕೊಂಡಿಲ್ಲ ಜಾನು.
ಆಲೆ ಅವರಿಗೆ ಸ್ವಲ್ಪ ಹೊತ್ತಿಗೆ ಸುಸ್ತಾತ, ಅದಕ್ಕೆ ಅವರು ಮಲ್ಕೊಳ್ ಮಲ್ಕೊಳತ್ತಾರ್ರಿ Janani ಮೇಡಮ್.
ಏನಾಗ ತಗೋ ಒಗಿತಿ ಅಲ್ಲಿ ನೀನು ಸೋಪ್ ತಂದಿಯಲ್ಲ.
ಹಾಂ, ಸುಸ್ತಾಗೈತಂತ್ರಿ ಅವರಿಗೆ ಬಿಸ್ಲಾಗ ಬಂದು, ಹಾಗಾಗಿ ರೆಸ್ಟ್ ಮಾಡ್ತೇನೆ ಅಂಥೇಳಿ ರೆಸ್ಟ್ ಮಾಡತ್ತಾರ್ರಿ.
ಸುಸ್ತಾಗ್ಯಾಳ, ದಣದಾಳ ಆಕಿ ಮುಖಂತ.
ರಾಮನ್
ಆಕಿನ ನೋಡಿ, ಅವ್ರ ಅಕ್ಕನ ನೋಡಿ ತಮ್ಮನೂ ಅವನು ಮಲ್ಕೊಳತ್ತಾನ್ರಿ.
ಕಾಲಿದು ಮಾಡ ಚಚ್. ಹ್ಮ್ ಹಾ, ಬಿಸಿಲು ಅಂದ್ರೆ ಬಿಸಿಲು.
ಮನೇಲಿ ಇದ್ದಿದ್ರಂದ್ರೆ ಏನಾರ ಒಂದು ಓಡಾ ಕೆಲಸ ಮಾಡ್ತಿದ್ರು, ಬಿಸ್ಲಾಗ ಆಟ ಆಡ್ತಿದ್ರು.
ನಿದ್ದೆ ಹತ್ತಿತನ್ರಿ?
ನೋಡ್ರಿ, ಇಲ್ಲೇ ಒಂದು ಸ್ವಲ್ಪ ಕಣ್ಣೆದ್ರಿಗೆ ನೆರಳಾಗ ಸುಮ್ಮನೆ ಆಟ ಆಡತ್ತಾರು. ಅವ್ರಿಗೆ ಹೊಟ್ಟೆ ಹಸಿವು ಆತಂತ, ಅದಕ್ಕೆ ಮಮ್ಮಿ ಮಾವಿನ ಹಣ್ಣು ತಿಂತೀವಿ ಅಂದ್ರೆ ಮಾವಿನ ಹಣ್ಣು ಹೆಚ್ಕೊಡಾತೇನ್ರಿ. ಮಾವಿನ ಹಣ್ಣು ತಿಂದಿರ್ರಿ, ಮತ್ತು ಆಟ ಆಡಕ್ಕೆ ಶುರು ಮಾಡಿದ್ರು. ಮಸ್ತ್ ಸ್ವೀಟ್ ಇದ್ವು ರೀ ಮಾವಿನ ಹಣ್ಣು. ನಮ್ಮ ಜನನಿಗೆ ಮತ್ತು ಹಾರ್ದಿಕಗೆ ಹಾಂ ಯಾವುದೇ ಹಣ್ಣಾದರೂ ಭಾಳ ಇಷ್ಟ ರೀ.
ಏನ್ ತಿನ್ನತ್ತಿ ಪೂಜಿ?
ಅದರಲ್ಲೂ ಮಾವಿನ ಹಣ್ಣು ಅಂದ್ರೆ ಭಾಳ ಇಷ್ಟ.
ಯಾ ಹಣ್ಣ?
ಎಲ್ಲ ಹಣ್ಣನ್ನು ಇಷ್ಟಪಡ್ತಾರೆ. ಮಾವಿನ ಹಣ್ಣು ತಿಂದಾಯ್ತು. ಅದ್ರದ್ದು ನಮ್ಮ ಉತ್ತರ ಕರ್ನಾಟಕದ ಕಡೆ ವಾಟಿ, ಮಾವಿನ ವಾಟಿ ಅಂತ ಕರಿತೇವೆ ರೀ. ಇನ್ನೊಂದು ಕಡೆ ಮಾವಿನ ಗೊಪ್ಪ ಅಂತೆಲ್ಲ ಬೇರೆ ಬೇರೆ ಹೆಸರಿಂದ ಕರೀತಾರೆ. ಅದನ್ನೇನು ಮಾಡೋದು ಅಂತಂದು ಅಲ್ಲೇ ಒಂದು ಸ್ವಲ್ಪ ತೆಗ್ದು ತೆಗೆದು ಮುಚ್ಚಿದ್ವಿ ರೀ. ನೋಡೋ ನೆಕ್ಸ್ಟ್ ಟೈಮ್ ಬಂದಾಗ ಹುಟ್ಟಿರ್ತೈತೋ ಇಲ್ಲ ಅಂಥೇಳಿ. ನೋಡ್ರಿ, ಆಟ ಆಡತ್ತಾರ ಮೆಣ್ಸಿನ ಗಿಡದೊಳಗೆ. ಅವ್ರ ಅಪ್ಪಾಜಿ ಔಷಧ ಹೊಡ್ಯಾತಾರ ರೀ. ಔಷಧ ಹೊಡ್ಯಾಕ ಪ್ರಿಪೇರ್ ಮಾಡ್ಕೊಳತ್ತಾರ ರೀ. ಅವರಿಂದ ಅಡ್ಡಾಡಿ ಅಡ್ಡಾಡಿ ಸಾಕಾತ್ರಿ ಅವ್ರಿಗೆ. ಬಂದು ಇಲ್ಲೇ ಸ್ವಲ್ಪ ಫೋನ್ ನೋಡಾತ್ತಾರ ರೀ. ಅವ್ರ ಅಪ್ಪಾಜಿದು ಫೋನ್ ಇಸ್ಕೊಂಡು ಫೋನ್ ನೋಡಾತ್ತಾರ ರೀ. ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಗಾಳಿ ಬೀಸಾತೈತಿ, ನೆರಳೈತಿ, ಏನೂ ಟೆನ್ಷನ್ ಇಲ್ಲ. ಆರಾಮ್ ಕುಂತಿದ್ವಿ ರೀ ನಾವಂತೂ ನೆರಳಿಗೆ. ಪಾಪ ಅವ್ರ ಅಪ್ಪಾಜಿನ ಬಿಸ್ಲಾಗ ಔಷಧ ಹಾಕಾಕತ್ತಿದ್ರಿ ಹೊಲಕ್ಕೆ. Janani ಮಣ್ಣಿನೊಳಗಿನ ಆಟ ಸಾಮಾನು ಮಾಡ್ಕೊತಾಳಂತ್ರಿ. ಅವಾಗೆಲ್ಲ ನಾವು ಸಣ್ಣರಿದ್ದೊಳಗೆ ಮಣ್ಣೆಲ್ಲ ಕಳ ಕಲಸಿ ನಮ್ಗೆ ಯಾವ ಶೇಪ್ ಬೇಕಲ್ಲ ಆ ಶೇಪಿನ ಆಟ ಸಾಮಾನು ಮಾಡ್ತಿದ್ವಿ ರೀ. ಹಂಗೆ ಆಕಿನೂ ಮಾಡ್ತಾನೆ ಅಂತ ಕುಂತಿದ್ಲು ರೀ. ಮಣ್ಣಾಗ ಆಟ ಆಡಿ ಸಾಕಾಗಿ ಮತ್ತು ಅವ್ನು ನೋಡ್ರಿ, ಅವ್ರ ತಮ್ಮನ ಹೊತ್ಕೊಂಡು ಅಡ್ಡಾಡತ್ತಾಳು. ಮಸ್ತ್ ಎಂಜಾಯ್ ಮಾಡತ್ತಾರ ಅವರು. ಮನ್ಯಾಗ ಇದ್ದಿದ್ರೆ ಜಗ್ಗ ಹೊಡೆದಾಡ್ತಿದ್ರು ರೀ. ಇಲ್ಲೇನು ಮಾಡತ್ತಾಳ ಅಂದ್ರೆ, ಆಗ ಹಿಂದಿನ ಕಾಲದೊಳಗೆ ಬಿಸ್ಲಾಗ ಟೈಮ್ ಕಂಡು ಹಿಡಿತಿದ್ರಂತ್ರಿ. ಹಂಗೆ ನಾವು ನೋಡೋಣ ಅಂಥೇಳಿ ಹಂಗೊಂದು ಚಾಕು ಹಾಕಿ ಕಂಡು ಹಿಡಿಯಾತಿದ್ರು ರೀ. ಅದನ್ನು ಆಕಿನೂ ಮಾಡಾತಿದ್ಲು ನೋಡ್ರಿ. ಅಲ್ಲಿಂದ ಈ ಮರಕ್ಕೆ ಶಿಫ್ಟ್ ಆದ್ವಿ ನಾವೀಗ, ಯಾಕಂದ್ರೆ ಟೈಮ್ ಆಗ್ತಾ ಬಂತು ಊಟದ್ದು. ಮಧ್ಯಾಹ್ನ ಊಟ ಮಾಡಿ ಮನೆಗೆ ಹೋದ್ರಾತು ಅಂಥೇಳಿ. ನೋಡ್ರಿ, ಊಟಕ್ಕೆ ಒಗ್ಗರಣೆ ಅನ್ನ, ಬೀಟ್ರೂಟ್ ಪಲ್ಯ, ಹೆಸರು ಕಾಳು ಪಲ್ಯ, ರೊಟ್ಟಿ, ಮೊಸರು, ಈರುಳ್ಳಿ, ಶಾಂಡ್ಗಿ ಎಲ್ಲ ಇತ್ತು ರೀ. ಮಸ್ತಾಗಿ ಊಟ ಮಾಡಿದ್ವಿ. ಅವರು ಊಟ ಮಾಡಿದ್ರು. ಊಟ ಮಾಡಿ ಈಗ ಮನೆಗೆ ಹೋಗ್ತೇವೆ ರೀ. ಈ ಒಂದಿನದ್ದು ವ್ಲಾಗ್ ನಿಮಗೇನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್.